ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ನೋಡಿ ಈಗ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿಕೊಂಡು ಅವರ ಹುಟ್ಟೂರು, ಬಾಲ್ಯದಲ್ಲಿ ಹುಟ್ಟೂರು, ಅವ್ರ ಬಾಲ್ಯವನ್ನು ಕಳೆದಂಥ ಊರು ಪಂದಳಂಗೆ ಬಂದಿದ್ದೀವಿ. ಪಂದಳಂ ಇದೆ ನೋಡಿ ಮುಖ್ಯ ದ್ವಾರ, ಪಂದಳಂದ ಮುಖ್ಯ ದ್ವಾರ ಇದು. ಅಲ್ಲಿಂದ ಇದು ನೋಡಿ ಪಂದಳಂದ ಮುಖ್ಯದ್ವಾರ. ಅಲ್ಲಿಂದ 100 ಚಿಲ್ಲರೆನೇ ಇತ್ತು. ನಾವು 1 ಗಂಟೆಗೆಲ್ಲ ಬಿಟ್ಟಾಗ ಸಾಯಂಕಾಲ 5 ಗಂಟೆ ಆಯಿತು. ಈಗ ಅಯ್ಯಪ್ಪ ಸ್ವಾಮಿಯವರ ಮನೆ ಇದನ್ನು ಅಲ್ಲಿ ಹೋಗೋಣ ಬರ್ರಿ. ಅಯ್ಯಪ್ಪ ಸ್ವಾಮಿಯವರ ಮನೆ ಇದೆಲ್ಲ ಕಾಣ್ತಿದೆ. ಅಯ್ಯಪ್ಪ ಸ್ವಾಮಿಯವರ ಮನೆ. ಇಲ್ಲಿ ಒಂದು ನದಿ ಇದೆ. ಆ ನದಿಯಲ್ಲಿ ಅಯ್ಯಪ್ಪ ಸ್ವಾಮಿಯವರು ಇಲ್ಲಿ ಈಜಾಡ್ತಿದ್ರು ಮತ್ತು ಇಲ್ಲಿ ಎಲ್ಲ ಸ್ನಾನ ಗೀನ ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ. ಇದೇ ನದಿ. ಈ ನದಿಯ ಯಾವುದಂತ ನಾನು ಕೇಳೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ನಂತರ ಈ ನದಿಯ ತಟದಲ್ಲೇ ಈ ಪಂದಳಂ ಗ್ರಾಮ ಇರೋದು. ಪಂದಳಂ ಗ್ರಾಮ ಅಗದಿ ಚಿಕ್ಕ. ಇದನ್ನೆಲ್ಲ ನೋಡಿ, ಇದೆಲ್ಲ ಪೂರ ಮನೆ ಏನಿದೆ ಕಾಣುತ್ತಲ್ಲ, ಈಗೆಲ್ಲ ಗುಡಿಯಾಗಿದೆ ಅದು. ಆ್ಯಕ್ಚುಲಿ ಅವರು ವಾಸವಿದ್ದ ಮನೆ. ಇನ್ನೊಂದು ವಿಶೇಷತೆ ಇದು ನೋಡಿ, ಅವರ ಅರಮನೆ ಇದು. ಇದು ಮನೆ. ಇದು ಒಳಗೆ ಅಲೋ ಇಲ್ಲ ನಮಗೆ ಫೋಟೋ ಗಿಟೋ ಇದು ಮಾಡೋಕೆ. ಇನ್ನೊಂದು ವಿಶೇಷತೆ ಏನಂತಂದರೆ, ಈ ಒಂದು ಅರಮನೆಯಲ್ಲಿ ಗುಡಿ ಏನಿದೆಲ್ಲ, ಅಲ್ಲಿ ಈ ಅಯ್ಯಪ್ಪ ಸ್ವಾಮಿಗಳ ಒಂದು ಯಾತ್ರೆ, ಇದು ಜಾತ್ರೆಗೆ ಏನು ಬೇಕಾಗಿರುತ್ತಲ್ಲ ಆ ಖಡ್ಗಗಳು, ಅವರು ಏನು ಯೂಸ್ ಮಾಡಿದಂಥ ಖಡ್ಗಗಳು, ನಂತರ ಆನೆಗೆ ಅಂಬಾರಿಗಳು ಎಲ್ಲವೂ ಇಲ್ಲಿ ಇದಾವೆ. ಇವೇನಾಗ್ತಾವಂತಂದ್ರೆ ಅಯ್ಯಪ್ಪ ಸ್ವಾಮಿಯ ಸಂಕ್ರಮಣ ಟೈಮ್ಗೆ ಅಯ್ಯಪ್ಪ ಸ್ವಾಮಿಯ ಇದು ಇರುತ್ತಲ್ಲ, ಉತ್ಸವ ನಡೀತಿರುತ್ತಲ್ಲ, ಆ ಟೈಮ್ಗೆ ಇಲ್ಲಿಂದ ಮೆರವಣಿಗೆ ಮೂಲಕ, ನಂತರ ಇದ್ರ ಮೂಲಕ ಏನು ಕಾಲ್ನಡಿಗೆ ಮೂಲಕ ಈಗೇನು ಏರುಮಲೆಯಿಂದ ದೊಡ್ಡ ಪಾದ ಏನು ಮಾಡ್ತಾರಲ್ಲ, ಆ ನದಿಯಿಂದ ಅದು ಇದು ಮಾಡ್ಕೊಂಡು ಹೋಗ್ತಾರಂತ ಪ್ರತೀತಿ ಇದೆ ನೋಡಿ ನದಿ. ಈ ನದಿಯಿಂದ ಅವರು ಸ್ನಾನ ಮಾಡ್ತಿ ಈ ನದಿ ದಡದಲ್ಲೇ ಅಯ್ಯಪ್ಪ ಸ್ವಾಮಿಯ ಒಂದು ಬಾಲ್ಯದ ಊರು ಇರುವುದು ಪಂದಳಂ. ಎಲ್ಲರಿಗೂ ಗೊತ್ತು. ಓಕೆ, ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೊಂದು ಸ್ವಾರಸ್ಯ ಘಟನೆಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು ಫ್ರೆಂಡ್ಸ್. ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.